ನಿರ್ಮಲ ಆಂಗ್ಲ ಮಾದ್ಯಮ ಶಾಲೆ ಬ್ರಹ್ಮಾವರ ಇದರ ರಜತ ಮಹೋತ್ಸವ ಹೋಲಿ ಫ್ಯಾಮಿಲಿ ಚರ್ಚ್ ಬಳಿ ಜರುಗಿತು. ಕಾರ್ಯಕ್ರಮವನ್ನು ಡೊಮಿನಿಕ್ ವೇಗಸ್ ಉದ್ಘಾಟನೆಯನ್ನು ಮಾಡಿದರು. ಮುಖ್ಯ ಅತಿಥಿಯಾಗಿ udupi ಮಾಜಿ ಶಾಸಕ ಪ್ರಮೋದ್ ಮಧ್ವರಾಜ್ ಮಾತನಾಡಿ, ದೇಶದಲ್ಲೇ ಉತ್ತಮ ಶಿಕ್ಷಣವನ್ನು ನೀಡ್ತಾ ಇರುವ ಕರಾವಳಿ ಜಿಲ್ಲೆಗೆ ಕ್ರೈಸ್ತ ಸಮುದಾಯದವರು ನೀಡಿದ ಕೊಡುಗೆ ಅಪಾರ. ಕರಾವಳಿ ಜಿಲ್ಲೆಯು ಶಿಕ್ಷಣದಲ್ಲಿ ಸಾಧನೆ ಮಾಡಲು ಅವರ ಶಿಕ್ಷಣ ಸಂಸ್ಥೆಗಳು ಮಾದರಿ ಎಂದರು. ಇದೇ ಸಂದರ್ಭದಲ್ಲಿ ಸಾಧಕ ವಿದ್ಯಾರ್ಥಿಗಳನ್ನು, ಅಧ್ಯಾಪಕರನ್ನು, ನಾನಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರನ್ನು ಸನ್ಮಾನಿಸಲಾಯಿತು. Father Victor Fernandes, Father Lawrence D'Souza, Father Arthur Menezes, Raviprakash Gonsalves, Varamballi ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನವೀನ್ ನಾಯಕ್ ಮತ್ತಿತರರು ಉಪಸ್ಥಿತರಿದ್ದರು.
ನಿರ್ಮಲಾ ಹೈಸ್ಕೂಲ್ನಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಕಲ್ತಿದ್ದಾರೆ ಅವರು ಭಾಗ್ಯವಂತರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾವು ಯೋಚನೆ ಮಾಡ್ತೀವಿ, ಒಳ್ಳೆ ಮನೆ, ಒಳ್ಳೆ ಕಾರು, ಒಳ್ಳೆ ಬೈಕು, ಒಳ್ಳೆಯ ಆಸ್ತಿ, ಒಳ್ಳೆಯ ತೋಟ, ಇದೆಲ್ಲ ಇದ್ರೆ ಒಂದು ಒಳ್ಳೆಯ ಆಸ್ತಿ ನಮ್ಮ ಕೈಗೆ ಬಂತು ಅಂತ ನಾವು ಯೋಚನೆ ಮಾಡ್ತೇವೆ. ಆದ್ರೆ ಆ ಎಲ್ಲ ಆಸ್ತಿಗಿಂತಲೂ ಅತ್ಯುತ್ತಮವಾದ ಆಸ್ತಿ ಯಾವುದು ಅಂತ ಕೇಳಿದ್ರೆ, ನಮ್ಮ ಮಕ್ಕಳಿಗೆ ಅತ್ಯುತ್ತಮವಾದ ಶಿಕ್ಷಣ ಸಿಕ್ಕಿದ ನಂತರ ಆ ಮಕ್ಕಳು, ಶಿಕ್ಷಿತ ಮಕ್ಕಳು ಯಶಸ್ಸನ್ನ ಪಡಿತಾರಲ್ಲ, ಅದಕ್ಕಿಂತ ದೊಡ್ಡ ಆಸ್ತಿ ಬೇರೆ ಯಾವುದೂ ಇಲ್ಲ ಒಬ್ಬ ಮನುಷ್ಯನಿಗೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಪ್ರತಿ ವರ್ಷ ಎಸ್ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಫಲಿತಾಂಶವನ್ನು ನೋಡಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು udupi ಜಿಲ್ಲೆ first or second, S S L C ಮತ್ತೆ ಪಿ ಯು ಸಿಯಲ್ಲಿ ಒಮ್ಮೆ ಅವರು ಫಸ್ಟ್ ಆದ್ರೆ ಇನ್ನೊಮ್ಮೆ ನಾವು ಫಸ್ಟ್, ಒಮ್ಮೆ ನಾವು ಸೆಕೆಂಡ್ ಆದ್ರೆ ಅವರು ಫಸ್ಟ್, ಆ ರೀತಿ ನಾವು ಹಂಚಿಕೊಂಡಿದ್ದೇವೆ. ಅಂದ್ರೆ ಮೂಲತಃ udupi ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಶೈಕ್ಷಣಿಕ ರಂಗದಲ್ಲಿ ಬರೇ ರಾಜ್ಯದಲ್ಲಿ ಅಲ್ಲ, ದೇಶದಲ್ಲೇ ನಾವು ನಂಬರ್ ಒನ್ ಇದ್ದೇವೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದಕ್ಕೆ ಮೂಲ ಕಾರಣ ಅಥವಾ ಬಹುಮುಖ್ಯವಾದ ಕಾರಣ ನಮ್ಮ ಶಾಲೆಗಳನ್ನ, ಹೆಚ್ಚಿನ ಶಾಲೆಗಳನ್ನ ನಡೆಸ್ತ ನಡೆಸ್ತಕ್ಕಂಥ ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಷನ್ಸ್ ಇಂದ. ಇವತ್ತು ಕ್ರಿಶ್ಚಿಯನ್ರು ಮಿಷನರೀಸ್ ಏನು ನಮ್ಮ ದೇಶಕ್ಕೆ ಬಂದು ಶಾಲೆಗಳನ್ನ, ಆಸ್ಪತ್ರೆಗಳನ್ನ ತೆರೆದ್ರು, ಆ ಶಾಲೆಗಳಿಂದಾಗಿ ಇವತ್ತು ನಾನೀಗ ಇಲ್ಲಿಂದ ಸೇಂಟ್ ಸಿಸಿಲೀಸ್ ಕಾನ್ವೆಂಟಿಗೆ ಹೋಗ್ಬೇಕು. ಅಲ್ಲಿ ನೂರು ವರ್ಷದ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ಬೇಕು. ಇಲ್ಲಿ ಇಪ್ಪತ್ತೈದನೇ ವರ್ಷ ಆದ್ರೆ ನಾನು ಅಲ್ಲಿ ಹಳೆ ವಿದ್ಯಾರ್ಥಿ, ಅಲ್ಲಿ ನೂರನೇ ವರ್ಷದ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ಲಿಕ್ಕೆ ಹೋಗ್ಬೇಕ. ಸೊ ಇವತ್ತು ಕ್ರಿಶ್ಚಿಯನ್ ಸಮುದಾಯದ ಶಾಲೆಗಳು ಅತ್ಯುತ್ತಮವಾದ ಗುಣಮಟ್ಟದ ಶಿಕ್ಷಣ ಕೊಡೋದ್ರಿಂದ ಬಾಕಿ ಶಾಲೆಗಳು ಕೂಡ ಅವರ ಮಟ್ಟಕ್ಕೆ ಬರಬೇಕಾಗಿದೆ. ಯಾಕಂದ್ರೆ ಅವ್ರ ಬಾಕಿ ಶಾಲೆಗಳು ಹಿಂದೆ ಬಿದ್ರೆ ಎಲ್ಲ ಮಕ್ಕಳು ಒಳ್ಳೆಯ ಶಾಲೆಗೆ ಹೋಗ್ತಾರೆ ಅಂತಕ್ಕಂಥ ಒಂದು ಭಯದಿಂದಲೋ ಅಥವಾ ಸ್ಪರ್ಧಾ ಮನೋಭಾವದಿಂದಲೋ ಇವತ್ತು ಎಲ್ಲ ನಮ್ಮ udupi ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಶಾಲೆಗಳು ಉತ್ತಮವಾದಂತಹ ಗುಣಮಟ್ಟದ ಶಿಕ್ಷಣವನ್ನ ನೀಡೋದ್ರಿಂದ ನಾವಿವತ್ತು ದೇಶದಲ್ಲೇ ಪ್ರಥಮ ಸ್ಥಾನದಲ್ಲಿದ್ದೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.